ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಅನ್ನ ತಗೊಂಡಿದ್ದೀನಿ ಸಖತ್ತಾಗಿದೆ ಅಲ್ಲ ನೋಡಿ ಏಡಿ ಸ್ಟೋನ್ ಅಲ್ಲಿ ಮಾಡಿರೋದು ಲೈಟ್ ಗ್ರೀನು ಅಥವಾ ಮಿಂಟ್ ಗ್ರೀನ್ ಅಂತ ಹೇಳ್ಬೋದು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಇಯರಿಂಗ್ಸ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು ಮತ್ತೆ ಇಯರಿಂಗ್ಸು ಪುಷಪ್ ಟೈಪ್ ಇದೆ ಸ್ನೇಹಿತರೆ ಆರಾಮಾಗಿ ಪ್ರೆಸ್ ಮಾಡಿದ್ರೆ ಸಾಕು ಹಾಕೋಬೋದು ನೋಡಿ ಸ್ಟೋನು ಸಿಂಗಲ್ ಸ್ಟೋನ್ ಹಾಕಿ ಸುತ್ತಲೂ ಕೂಡ ಸ್ಟೋನಲ್ಲೇ ವರ್ಕ್ ಮಾಡಿದ್ದಾರೆ ಮತ್ತೆ ಒಂದು ಪರ್ಲು ಕೆಳಗಡೆ ನೇತಾಡೋ ಥರ ಹಾಕಿದ್ದಾರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ, ಮತ್ತೆ ಸ್ಟೋನ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಫುಲ್ ಮಿಂಟ್ ಗ್ರೀನ್ ಸ್ಟೋನ್ ಇದೆ ಆ, ಮತ್ತೆ ವೈಟ್ ಸ್ಟೋನಲ್ಲಿ ಅದನ್ನು ಡೆಕೋರ್ ಮಾಡಿದ್ದಾರೆ ಒಂಥರ ಬಳ್ಳಿ ಆ, ಕತ್ತಿನ ಸುತ್ತಲೂ ಇರೋ ಥರ ಕಾಣಿಸುತ್ತೆ ಸಖತ್ತಾಗಿದೆ ರೇಟ್ ಕೇಳೋದಾದರೆ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping cash on delivery ಇಲ್ಲ ಸ್ನೇಹಿತರೆ ಬೇಗ ಬೇಗ ಪರ್ಚೇಸ್ ಮಾಡಿ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿರುವಂತಹ ರಾಣಿ ಗೋಲ್ಡ್ದು ಪೈಪ್ ಡಿಸೈನ್ದು ವಾಟರ್ ಪ್ರೂಫ್ ಟ್ವೆಂಟಿ ಫೋರ್ ಇಂಚಸ್ದು ಚೈನನ್ನು ತೊಗೊಂಬಂದಿನಿ ಸಖತ್ತಾಗಿದೆ ಸ್ನೇಹಿತರೆ ತುಂಬ ಜನ ಕಸ್ಟಮರು ತುಂಬ ದಿವಸದಿಂದ ಕಾಯ್ತಿದ್ದಂತಹ ಒಂದು ಚೈನ್ ಅಂತ ಹೇಳ್ಬೋದು ಹೆವಿ ಆಗಿದೆ ನಿಜವಾಗ್ಲೂ ಚಿನ್ನ ಥರ ಕಾಣಿಸುತ್ತೆ ನೋಡಿ ಹತ್ತಿರದಿಂದ ತೋರಿಸ್ತೀನಿ ನೋಡಿ ನಿಜ ಚಿನ್ನ ಥರ ಕಾಣಿಸುತ್ತೆ ಒಂಚೂರು ವ್ಯತ್ಯಾಸನೇ ಇರೋದಿಲ್ಲ ಈ ಪೈಪ್ ಡಿಸೈನ್ ಏನಿದೆ ಇದು ಹೆವಿ ಕ್ವಾಲಿಟಿ ಮತ್ತು ತುಂಬ ಅಂದರೆ ತುಂಬ ಕಾಲ ಬಾಳಿಕೆ ಬರುವಂಥದ್ದು ಮತ್ತು ಸಖತ್ತಾಗಿದೆ ಕ್ವಾಲಿಟಿ ಮತ್ತು ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇರುತ್ತೆ with all over Karnataka free shipping cash on delivery ಇರೋದಿಲ್ಲ ಸ್ನೇಹಿತರೆ ಮತ್ತು ನೀವು ಹೆಂಗಾದರೂ ಮಾಡಿ ಕಟ್ಟಾಗಲ್ಲ ನೀವು ಎಷ್ಟೇ ಕಷ್ಟ ಬೀಳಿ ಕಟ್ಟಾಗೋದಿಲ್ಲ ಅಷ್ಟು ಸ್ಟ್ರಾಂಗ್ ಆಗಿದೆ ಸೊ ಕಲರ್ ಶೇಡ್ ಆಗುವಂತಹದ್ದು ಸಮಸ್ಯೆ ಇಲ್ಲ ಕಟ್ಟಾಗುವಂಥ ಸಮಸ್ಯೆ ಇಲ್ಲ ಮತ್ತು pipe design two years warranty ಮತ್ತೆ ಯಾಕೆ ತಡ ರೇಟ್ ಕೇಳೋದಾದರೆ ಜಸ್ಟ್ ಸೆವೆನ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಲಿಮಿಟೆಡ್ ಸ್ಟಾಕ್ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ತಿರುಪತಿ ಸೆಟ್ಟಲ್ಲಿ ಒಂದು ವಿಶೇಷವಾದಂಥ ಸೆಟ್ಟನ್ನು ತೊಗೊಬಂದಿನಿ ಮತ್ತು ಇದು ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆಗಿರುವಂಥದ್ದು ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಬಂದಿರುವಂತಹ ತಿರುಪತಿ ಸೆಟ್ಟಲ್ಲಿ ಸಖತ್ ಡಿಫ್ರೆನ್ಸ್ ಇದೆ ನೋಡಿ ತಿರುಪತಿ ತಿಮ್ಮಪ್ಪನ ನಾಮನ ಸ್ಟೋನಲ್ಲೇ ಮಾಡಿದ್ದಾರೆ ಸುತ್ತಲೂ ಕೂಡ ವೈಟ್ ಸ್ಟೋನನ್ನು ಹಾಕಿ ಮಧ್ಯದಲ್ಲಿ ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ ಮತ್ತು ಆ ಕಡೆ ಈ ಕಡೆ ನೋಡಿ ಆ, ಶಂಕು ಚಕ್ರವನ್ನು ಮಾಡಿದ್ದಾರೆ ಆ, ಅದಕ್ಕೂ ಅಷ್ಟೇ ಸುತ್ತಲೂ ವೈಟ್ ಸ್ಟೋನು ಮಿಡ್ಲಲ್ಲಿ ಮೆರೂನ್ ಸ್ಟೋನು ಅದರ ಮಿಡ್ಲಲ್ಲಿ ಓವಲ್ ಶೇಪ್ದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ ಆ ಕಡೆ ಈ ಕಡೆ ಎರಡು ಕಡೆ ಮತ್ತು ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ ಅದನ್ನು ಕೂಡ ಸ್ಟೋನಲ್ಲೇ ಮಾಡಿದ್ದಾರೆ ಮತ್ತು ಇದು ಪುಷಪ್ ಟೈಪು ಪ್ಯೂರ್ ಕಾಪರಲ್ಲಿ ಮಾಡಿರೋ ಸೆಟ್ ಆಗಿರೋದ್ರಿಂದ ಇದರಲ್ಲಿ ಕಲರ್ ಶೇಡ್ ಆಗೋದು ಅಥವಾ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ ಇದಕ್ಕೊಂದು ಪಟ್ಟಿ ಚೈನನ್ನು ಕೊಟ್ಟು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದಾರೆ ಆ, ಮತ್ತೆ ಸ್ನೇಹಿತರೆ ಇದು ಟೂ ಇಯರ್ಸ್ ವಾರಂಟಿ ಇರುತ್ತೆ all over Karnataka free shipping cash on delivery ಇಲ್ಲ ಕ್ಯಾಶ್ ಆನ್ ಡೆಲಿವರಿ ಕೇಳೋರು ದಯವಿಟ್ಟು ಶಾಪ್ಗೆ ಬಂದು ಪರ್ಚೇಸ್ ಮಾಡಿ ರೇಟ್ ಕೇಳೋದಾದರೆ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಹವಳ ಚೈನ್ ಅನ್ನ ತಗೊಂಬಂದಿನಿ. ಕೋರಲ್ ನೋಡಿ ಎಷ್ಟು ಚೆನ್ನಾಗಿದೆ. ನಿಮಗೆ ಸಿಲಿಂಡರ್ ಶೇಪ್ ಬೇಕಂದ್ರೂ ಸಿಗುತ್ತೆ, ಮತ್ತೆ ರೌಂಡ್ ಶೇಪ್ ಬೇಕಂದ್ರೂ ಸಿಗುತ್ತೆ. ಇದು ಏಯ್ಟೀನ್ ಇಂಚಸ್ ಅಲ್ಲಿ ತ್ರೀ ಲೈನ್ಸು ಸಖತ್ತಾಗಿದೆ ನೋಡಿ. ಲಾಸ್ಟ್ ಟೈಮ್ ನಿಮಗೆ ಫೈವ್ ಲೈನ್ಸಲ್ಲಿ ಬಂತು, ಟೂ ಲೈನ್ಸಲ್ಲಿ ಬಂತು. ಈ ಸಾರಿ ಬಂದು ತ್ರೀ ಲೈನ್ಸಲ್ಲಿ ತೋರಿಸ್ತಾ ಇದ್ದೀವಿ. ಸಖತ್ತಾಗಿದೆ. ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಎಕ್ಸಾಕ್ಟ್ ಏಯ್ಟೀನ್ ಇಂಚಸ್ ಇದೆ. ಮತ್ತು ಮೇಲ್ಗಡೆ ಚೈನ್ ಕೊಟ್ಟಿದ್ದಾರೆ. ನಿಮ್ಗೆ ಬೇಡ ಅಂದರೆ ದಾರ ಹಾಕೊಂಡು ಉದ್ದ ತುಂಡ ಮಾಡ್ಕೋಬೋದು ಸ್ನೇಹಿತರೆ. ಮತ್ತು ರೇಟ್ ಕೇಳೋದಾದರೆ ಯಾವುದಾದ್ರೂ ತೊಗೊಳ್ಳಿ, ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಲಾಂಗ್ ನಕ್ಲೆಸ್ ಅನ್ನ ತಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಇದೆಲ್ಲಾನು ಡಿಟ್ಟೋ ಚಿನ್ನ ತರ ಇರುತ್ತೆ. ತ್ರೀ ಗ್ರಾಮ್ ಗೋಲ್ಡು ಸಖತ್ತಾಗಿದೆ ನೋಡಿ. ಕೆಳಗಡೆ ಬಂದು ಕ್ರಿಸ್ಟಲ್ ಬೀಡ್ಸ್ ಇದೆ ನೋಡಿ, ಇವಾಗ ಗೊತ್ತಾಗುತ್ತೆ. ಕೆಳಗಡೆ ಬಂದು ಕ್ರಿಸ್ಟಲ್ ಬೀಡ್ಸ್ ಇದೆ. ಮತ್ತೆ ಇದಕ್ಕೆ ಕೊಟ್ಟಿರುವಂಥ ಮಣಿಗಳೇನಿದಾವೆ, ಇದೆಲ್ಲ ಚಿನ್ನಕ್ಕೆ ಯೂಸ್ ಮಾಡುವಂತಹ ಒಂದು ಮಣಿಗಳು. ಕುಂದನ್ ಮಣಿಗಳು ಅಂತ ಹೇಳ್ತಾರೆ. ತುಂಬ ಕಾಸ್ಟ್ಲಿ ಮಣಿಗಳಿವು ನೋಡಿ. ಎಷ್ಟು ಮಣಿ ಹಾಕಿದ್ದಾರೆ. ಮ್ಯಾಂಗೋ ಡಿಸೈನಲ್ಲಿ ಚೈನ್ ಇದೆ. ತುಂಬ ಅಂದರೆ ತುಂಬಾನೇ ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಅಂತ ಹೇಳ್ಬೋದು. ಇದೆಲ್ಲಾನು ಚಿನ್ನದಲ್ಲಿ ಮಾಡಿಸ್ಬೇಕು ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಡಿಟೋ ಚಿನ್ನ ಥರ ಇರುತ್ತೆ. ತ್ರೀ ಗ್ರಾಮ್ ಗೋಲ್ಡಲ್ಲೇ ಫಸ್ಟ್ ಕ್ವಾಲಿಟಿ ನಕ್ಲೆಸ್ ಅಂತ ಹೇಳ್ಬೋದು. ಮತ್ತು ಬ್ಯಾಕ್ ಸೈಡ್ಗೆ ನೋಡ್ರಿ, ಆ ಒಂದು ನಕ್ಲೆಸ್ ಏನಿದೆ ಅದೇ ತರಹ ಒಂದು ಪಾಲಿಶ್ದು ಚೈನನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಅದ್ಭುತವಾಗಿದೆ ಅಲ್ಲ ನಕ್ಲೆಸ್ಸು? ಸಕ್ಕತ್ತಾಗಿದೆ. ಇದರ ರೇಟ್ ಬಂದು ಮೂರುವರೆ ಸಾವಿರ ಇತ್ತು. ಇವಾಗ ಆಫರಲ್ಲಿ ಜಸ್ಟ್ ತ್ರೀ ತೌಸಂಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಟೂ ಗ್ರಾಮ್ ಗೋಲ್ಡ್ ನಕ್ಲೆಸ್ ಅನ್ನ ತಗೊಬಂದಿನಿ. ಎಸ್ ಸ್ನೇಹಿತರೆ, ತುಂಬಾ ಫೇಮಸ್ ನಕ್ಲೆಸ್ ಇದು. ಅದರಲ್ಲಿ ಇವತ್ತೊಂದು ಡಿಫ್ರೆಂಟ್ ಡಿಸೈನ್ ಅನ್ನ, ಕಲರ್ ಅನ್ನ ತಂದಿದ್ದೀನಿ ಅಂತ ಹೇಳ್ಬೋದು. ಕೆಳಗಡೆ ಪರ್ಲ್ ಇದ್ರೆ ಸುತ್ತಲೂ ನೋಡಿ. ಲಾಸ್ಟ್ ಟೈಮ್ ಎಲ್ಲ ತಗೊಂಡಾಗ ಸುತ್ತಲೂ ಗ್ರೀನು, ಮಧ್ಯ ಮೆರೂನ್ ಇತ್ತು. ಈ ಸಾರಿ ಬಂದು ಸುತ್ತಲೂ ಮೆರೂನು, ಮಧ್ಯ ಗ್ರೀನ್ ಇದೆ. ಮತ್ತೆ ಮೇಲ್ಗಡೆ ವೈಟ್ ಸ್ಟೋನ್ ಇದೆ. ಪಟ್ಟಿ ಚೈನು ನೋಡಿ, ಸಖತ್ತಾಗಿದೆ ಅಲ್ಲ? ಇದೆಲ್ಲದನ್ನು ಪ್ಯೂರ್ ಕಾಪರ್ ಸೆಟ್ ಸ್ನೇಹಿತರೆ. ಟೂ ಇಯರ್ಸ್ ವಾರಂಟಿ ಇರುತ್ತೆ. ಕಲರ್ ಶೇಡ್ ಆಗುವಂತಹ ಚಾನ್ಸಸ್ಸೇ ಇಲ್ಲ. ಮತ್ತು ಇದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸು ಅಷ್ಟೇ, ಪೆಂಡೆಂಟ್ ಹೆಂಗಿದೆ ಹಂಗೆ ಇಯರಿಂಗ್ಸ್ ಇದೆ. ಮತ್ತು ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ನಿಮಗೆ ಎರಡು ಕಲರ್ ಬೇಕಂದರೆ ಎರಡು ಕಲರ್ ಕೂಡ ಸಿಗುತ್ತೆ. ಅಂದರೆ ಸುತ್ತಲೂ ಗ್ರೀನ್ ಆ್ಯಂಡ್ ಪಿಂಕ್ ಬೇಕಂದ್ರೂ ಸಿಗುತ್ತೆ. ಸಖತ್ತಾಗಿದೆ ನೋಡಿ, ಬೊಂಬಾಟ ಇದೆ. ಈ ನಕ್ಲೆಸ್ಸು ಸ್ಟಾರ್ಟಿಂಗಲ್ಲಿ ಫೈವ್ ಹಂಡ್ರೆಡ್ ಇತ್ತು. ಇವಾಗ ಆಫರ್ ರೇಟಲ್ಲಿ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ದಾರನೂ ಫ್ರೀ ಆಫ್ ಕಾಸ್ಟ್ ಬರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಯಾವ ಕಲರ್ ತೊಗೊಂಡ್ರು ಸೇಮ್ ರೇಟ್ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಪೀಕಾಕ್ ಇಯರಿಂಗ್ಸ್ನ ತಗೊಂಬಂದಿನಿ. ಅದು ಕೂಡ ಪಂಚಲೋಹದ್ದು, ಸಿಂಗಲ್ ಸ್ಟೋನ್ ಇರುವಂಥದ್ದು. ಪಿಂಕ್ ಮತ್ತೆ ಗ್ರೀನ್ ಎರಡು ಸ್ಟೋನ್ ಅಲ್ಲಿ ಇದೆ ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಡ್ರಾಪ್ಸ್ ಕೊಟ್ಟಿದ್ದಾರೆ. ಮೂರು ಬಾಲ್ಸ್ ಅನ್ನ ಹಾಕಿ ಅಳ್ಳಾಡೋ ತರ ಚೈನ್ ಅನ್ನ ಕೊಟ್ಟಿದ್ದಾರೆ. ಮೇಲ್ಗಡೆ ಆ ಒಂದು ಪಂಚಲೋಹದಲ್ಲೇ ಪೀಕಾಕ್ ಡಿಸೈನ್ ಅನ್ನ ಮಾಡಿದ್ದಾರೆ. ಇದೆಲ್ಲ ತಿರುಪ ಟೈಪ್ ಸ್ನೇಹಿತರೆ. ಗೋಲ್ಡ್ ಅಲ್ಲಿ ಹೆಂಗ್ ಬರುತ್ತೆ ಅದೇ ತರ ತಿರುಪ ಬರುತ್ತೆ. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಬೊಂಬಾಟ ಆಗಿದೆ ಸ್ನೇಹಿತರೆ. ಮತ್ತೆ ಪಂಚಲೋಹದ್ದಾಗಿರೋದ್ರಿಂದ ನಿಮಗೆ ಕಿವಿಲಿ ಹಿಚ್ಚಿಂಗ್ ಆಗೋದು ಅಥವಾ ಕಪ್ಪಾಗೋದು ಆ ಥರದ್ದು ಯಾವುದೇ ಚಾನ್ಸಸ್ ಇಲ್ಲ ಸ್ನೇಹಿತರೆ. ಮತ್ತು ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ ಟೂ ಹಂಡ್ರೆಡ್ ಒಂದು ಪೇರ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಇಷ್ಟು ಕಡಿಮೆ ರೇಟಿಗೆ ಬಂದಾಗ ತುಂಬ ಬೇಗ ಸ್ಟಾಕ್ ಔಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಪಂಚಲೋಹದಲ್ಲಿ ಕರಿಮಣ ಕರಿಮಣಿ ಅಲ್ಲ ಸ್ನೇಹಿತರೆ, ಇದು ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ಕ್ಯಾಪಿಂಗ್ ಇರುವಂಥದ್ದು. ತುಂಬಾ ರೇರ್ ಡಿಸೈನ್. ನಾರ್ಮಲಿ ನಿಮಗೆ ಕರಿಮಣಿಯಲ್ಲಿ ಕ್ಯಾಪಿಂಗ್ ಬರುತ್ತೆ, ಬಟ್ ಇದನ್ನ ನಾವು ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ಕ್ಯಾಪಿಂಗ್ ಅನ್ನ ಕೊಡ್ತಾ ಇದ್ದೀವಿ. ಸಖತ್ತಾಗಿದೆ ನೋಡಿ. ಇದೆಲ್ಲದಕ್ಕೂ ಎರಡು ವರ್ಷ ವಾರಂಟಿ ಇರುತ್ತೆ. ಇದು ದೀಸಾ ಫ್ಯಾಷನ್ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ಮತ್ತೆ ಆ, ಇದರ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ನೀವು ಆರಾಮಾಗಿ ಕತ್ತಿಗೆ ಹಾಕೋಬಹುದು. ಯಾಕೆ ಅಂತ ಹೇಳಿದ್ರೆ, ತುಂಬಾ ಸರಿ ಏನಂದ್ರೆ ಒನ್ ಗ್ರಾಮ್ ಗೋಲ್ಡ್ನ ಹಾಕೊಂಡಾಗ ಕತ್ತಲ್ಲಿ ಉರಿ ಬರೋದು ಮತ್ತೆ ಹಿಚ್ಚಿಂಗ್ ಆಗೋದು, ಆ ಥರ ಪ್ರಾಬ್ಲಮ್ ಆಗುತ್ತೆ. ಪಂಚಲೋಹದ್ದು ಆ ಥರ ಪ್ರಾಬ್ಲಮ್ ಲೈನು ಸ್ನೇಹಿತರೆ, ಡಬಲ್ ಲೈನ್ ಅಲ್ಲ. ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ಎಸ್ಸುಕ್ಕನ್ನ ಕೊಟ್ಟಿದ್ದಾರೆ. ಇದು ನೋಡ್ತಾ ಇದ್ದೀರಲ್ಲ, ಕ್ರಿಸ್ಟಲ್ ಬಿಟ್ಸ್ ಹಾಕಿರೋದ್ರಿಂದ ಕಪ್ಪಾಗುವಂಥದ್ದು ಅಥವಾ ಬೆಳ್ಳಕ್ಕಾಗುವಂಥ ಚಾನ್ಸಸ್ಸೇ ಇಲ್ಲ. ಆಮೇಲೆ ಮಧ್ಯದಲ್ಲಿ ಏನಿದೆ ಕ್ಯಾಪಿಂಗು ಮತ್ತು ಚೈನು, ಇದೆಲ್ಲ ಪಂಚಲೋಹದ್ದಾಗೋದ್ರಿಂದ ಕೆಂಪ್ ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಇದೆಲ್ಲದಕ್ಕೂ ಎರಡು ವರ್ಷ ವಾರಂಟಿ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕ್ಲಿಲ್ಲ ಅಂತ ಹೇಳಿದ್ರೆ ಇನ್ನೂ ಹೆಚ್ಚಿನ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ ಸ್ನೇಹಿತರೆ. ನಿಮಗೆ ಈ ಚೈನ್ ಬೇಕಂದರೆ ಒಂದು ಚೈನ್ಗೆ ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ಎಕ್ಸಾಕ್ಟ್ ತರ್ಟಿ ಇಂಚಸ್ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಕಸ್ಟಮರ್ ಕೇಳ್ತಾ ಇರ್ತೀರಾ. ಇದನ್ನು ಟ್ವೆಂಟಿ ಸಿಕ್ಸು ಅಥವಾ ಟ್ವೆಂಟಿ ಫೋರ್, ಇನ್ನೂ ಕಡಿಮೆ ಇಂಚಸ್ ಮಾಡ್ಕೋಬೋದು ಅಂತ ಹಮ್ ಅಫ್ಕೋರ್ಸ್ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಉದ್ದ ಬೇಡ ಅಷ್ಟು ಉದ್ದದನ್ನು ಕಟ್ ಮಾಡಿ ಜಾಯಿಂಟ್ ಮಾಡ್ಕೋಬೋದು. ಸೊ ಈ ಫೆಸಿಲಿಟಿನೂ ಕೂಡ ಈ ಚೈನಲ್ಲಿ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.